ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ವೈರಿನಾಶ ಯಂತ್ರ ಒಂದು ನಿಮಗೆ ತಿಳಿಸ್ತಾ ಇದ್ದೀನಿ. ವೈರಿಗಳ ನಾಶ ಅನ್ನೋದು ಇದೆ, ಆದರೆ ವೈರಿ ನಾಶ ಮಾಡೋದು ಯಾವ ರೀತಿಯಾಗಿ ಮಾಡ್ತಾರೆ ಅನ್ನೋದನ್ನು ನಿಮಗೆ ತಿಳಿಸ್ತಿದ್ದೀನಿ. ನೀವು ಅದೇ ರೀತಿಯಾಗಿ ಮಾಡೋಕ್ಕೆ ಹೋಗಬೇಡಿ. ನಾನು ಈ ರೀತಿಯಾದೆಲ್ಲ ಇದೆ, ಈ ರೀತಿಯಾಗೆಲ್ಲ ಮಾಡ್ತಾರೆ ಅನ್ನೋ ವಿಧಾನಗಳು ನಿಮಗೆ ತಿಳಿಸ್ತಿದ್ದೀನಿ. ಆದರೆ ನೀವು ಈ ರೀತಿಯಾಗಿ ಮಾಡಿ ನೀವು ತಿಳಿದೆ ಹೇಳಿರೋದನ್ನು ತಿಳ್ಕೊಂಡು ಮಾಡೋಕ್ಕೆ ಹೋದರೆ ಅದು ತೊಂದರೆ ಆಗುತ್ತೆ. ಅವೆಲ್ಲ ಸಾಧಕರಿಗೆ ಮಾತ್ರ ಇದು ಸಿದ್ಧಿ ಆಗೋದು. ಸುಮ್ಮನೆ ನೋಡಿಬಿಟ್ಟು ಹೋಗಿ ಮಾಡ್ತೀವಿ ಅಂದರೆ ಅದು ತೊಂದರೆಗಳಿಗೆ ಗುರಿ ಆಗ್ತೀರ. ಆದರೆ ವಿಧಾನಗಳು ಈ ರೀತಿಯಾಗಿದ್ದಾವೆ. ಈ ರೀತಿಯಾಗಿ ಶತ್ರುಗಳನ್ನ ಯಾವ ರೀತಿಯಾಗಿ ನಾಶ ಮಾಡ್ತಾರೆ ಜನಗಳು, ಈ ರೀತಿಯಾದಂಥವರು ಅವರು ಎಲ್ಲದಕ್ಕೂ ರೆಡಿಯಾಗಿರ್ತಾರೆ. ಮಶಾಣದಲ್ಲಿ ಕುತ್ಕೊಳ್ಳೋಕ್ಕೂ ರೆಡಿಯಾಗಿರ್ತಾರೆ, ಮಶಾಣದಲ್ಲಿ ಉಣೋಕ್ಕೂ ರೆಡಿಯಾಗಿರ್ತಾರೆ. ಅಂಥವರು ಇವೆಲ್ಲ ಮಾಡ್ತಾರೆ. ತಾತ್ಕಾಲಿಕವಾಗಿ ಇದನ್ನೆಲ್ಲ ನೋಡಿಬಿಟ್ಟು ಮಾಡೋಣ, ನಮ್ಮ ವೈರಿನ ಏನಾದರೂ ತೊಂದರೆ ಮಾಡೋಣ ಅನ್ನೋಕ್ಕೋದ್ರೆ ಅದು ನಿಮಗೆ ಏಟ ಬೀಳುತ್ತೆ. ದೈವ ಶಕ್ತಿ ನಂಬಿ ನಿಮ್ಮ ಶತ್ರುಗಳು ನಿಮಗೇನೇ ತೊಂದರೆ ಮಾಡಿದ್ರೂ ದೈವ ಶಕ್ತಿಯ ಬಲದಿಂದ ನಿಮಗೆ ಅದು ಸ್ವಲ್ಪ ಕಷ್ಟ ಕೊಡುತ್ತೆ ವಿನ, ಆದರೆ ನಿಮಗೆ ಅದು ಶಾಶ್ವತವಾಗಿ ಮಾಡಿರೋದು ನಿಮ್ಗೆ ಅಂಟಲ್ಲ. ಮಾಡಿರೋರಿಗೆ ಹಿಂತಿರುಗಿ ಏಟು ಹೊಡಿತೈತೆ. ದೈವಶಕ್ತಿ ಎದುರಿನಲ್ಲಿ ಯಾವುದೂ ನಡೆಯೋದಿಲ್ಲ. ದೈವಶಕ್ತಿ ಇದ್ದವ್ರಿಗೆ ಇದು ಮಾಡಿದ್ರೂ ಕೂಡ ಸ್ವಲ್ಪ ಅಷ್ಟೇ ವಿನ ಕಷ್ಟ, ಆದರೆ ಅದು ಏನೂ ಆಗೋದಿಲ್ಲ. ಆದರೆ ಈ ರೀತಿ ಅದೆಲ್ಲ ಮಾಡ್ತಾರೆ ಅಂತ ನಿಮಗೆ ತಿಳಿಸ್ತಿದ್ದೀನಿ. ಶತ್ರುಗಳು ಯಾವ ಯಾವ ರೀತಿಯಾಗಿ ಮಾಡ್ತಾರೆ ಕೆಲಸಗಳನ್ನ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತಿದ್ದೀನಿ. ನೋಡಿ ಪ್ರಿಯ ವೀಕ್ಷಕರೇ, ಇದನ್ನು ಒಂದು ಗೊಂಬೆನ ಬರ್ಕೋಬೇಕು. ಒಂದು ಗೊಂಬೆ ಬರ್ಕೊಂಡು ಆ ಗೊಂಬೆ ಎದೆಯಲ್ಲಿ ನೀವು ವೈರಿ ಹೆಸರನ್ನ ಬರಿಬೇಕು. ಮತ್ತು ವೈರಿ ಖಡ್ಗದಲ್ಲಿನೂ ಕೂಡ ಅಲ್ಲಿರೋ ಮಂತ್ರನ ನೋಡ್ಕೊಂಡು ನೀವು ಬರಿಬೇಕು. ಮತ್ತು ವೈರಿ ಹೆಸರನ್ನ ಅಲ್ಲಿ ಅದು ಒಂದು ಭೂತ ಆಯ್ತಲ್ಲ ಅದರಲ್ಲಿ ಬರಿಬೇಕು. ಅಲ್ಲಿ ಬರೆದಾದ ನಂತರ ನೀವು ಮೊದಲು ಮಂತ್ರನ ಸಿದ್ಧಿ ಮಾಡ್ಕೋಬೇಕು. ಒಂದು ಮಂತ್ರನ 1001 ಸತಿ ಮಂತ್ರ ಜಪ ಮಾಡಬೇಕು. ಜಪ ಆದ ನಂತರ ನೀವು ಇದನ್ನು ಸಿದ್ಧಿ ಮಾಡ್ಕೋಬೇಕು. ಇದನ್ನು ನೀವು ಹೋಗಿ ಮಾಡಬೇಕಾಗಿರೋದು, ಶತ್ರುಗಳು ಮಾಡಬೇಕಾಗಿರೋಂಥ ಸ್ಥಳ ಯಾವುದು ಅಂದರೆ ಮಶಾಣದಲ್ಲಿ ಮಾಡ್ತಾರೆ. ಸ್ಮಶಾನದಲ್ಲಿ ಕುಳಿತುಕೊಂಡು ದಿಗ್ಬಂಧನೆ ಮಾಡಿಕೊಂಡು ಆತ್ಮರಕ್ಷಣೆ ಮಾಡಿಕೊಂಡು ಕುತ್ಕೊತಾರೆ. ಕೆಂಪು, ಬಿಳಿ, ಹಳದಿ ಬಣ್ಣದಿಂದ ರಂಗೋಲಿ ಹಾಕಿ, ರಂಗೋಲಿ ಮೂರು ಬಣ್ಣದ ರಂಗೋಲಿಗಳನ್ನ ಹಾಕಿ ಮಂಡಲ ಬರೀತಾರೆ. ಮಂಡಲ ಬರೆದು ಅದರ ಮಧ್ಯದಲ್ಲಿ ಒಂದು ಬಿಳಿ ಚಿಕ್ಕಿ ಇಡ್ತಾರೆ.
ಬಿಳಿ ಚಿಕ್ಕಿ ಇಕ್ಕಿ ಅದ್ರ ಮೇಲೆ ಒಂದು ದೀಪನ ಹಚ್ಚುತ್ತಾರೆ. ದೀಪನ ಹಚ್ಚಿಬಿಟ್ಟು ನಂತರ ಅದಕ್ಕೆ ಮಂತ್ರವನ್ನು ಪಠಿಸ್ತಾರೆ. ದೀಪನ ಇಟ್ಟು ದೀಪ ಮಂತ್ರನ ಜಪಿಸ್ತಾ ಬೇಕು. ಜಪಿಸಿದ ನಂತರ ಅದನ್ನು ನೀವು ಅದರ ದೀಪನ ಮಂತ್ರನ ಜಪಿಸಿದ ಮೇಲೆ ನೀವು ದೀಪಕ್ಕೆ ನೀವು ಮಂತ್ರನ ಹೇಳ್ತಾ ಇರಬೇಕು. ವೈರಿ ಹೆಸರನ್ನ ಮಂತ್ರದಲ್ಲಿ ಜಪ ಮಾಡ್ತಾ ಇರಬೇಕು. ವೈರಿ ಹೆಸರನ್ನ ಮಂತ್ರದಲ್ಲಿ ಸೇರಿಸ್ಕೋಬೇಕು. ವೈರಿ ಹೆಸರನ್ನ ಸೇರಿಸ್ಕೊಂಡು ನೀವು ಏನು ಮಾಡಬೇಕು ಅಂದರೆ, ಒಂದು ಎಣದ ಒಂದು ಬುರುಡೆ, ತಲೆ ಬುರುಡೆ ಒಳಗೆ ನೀವು ಅದನ್ನು ಏನು ಬೇಕು, ವೈರಿ ಹೆಸರನ್ನ ಬರಿಬೇಕು. ಒಂದು ಯಂತ್ರನ ಬರಿಬೇಕು. ಯಂತ್ರನ ವೈರಿ ಹೆಸರನ್ನ ಬರಿಬೇಕು. ಹೆಸರನ್ನ ಬರೆದು ನೀವು ಏನು ಮಾಡಬೇಕು ಅಂದರೆ, ಇದನ್ನು ನೀವು ಒಂದು ತಲೆ ಬುರುಡೆ ತಗೋಬೇಕು. ತಲೆ ಬುರುಡೆ ಒಳಗೆ ನೀವು ಒಂದು ಆ ಯಂತ್ರನ ಇಡಬೇಕು. ನೀವು ಬರೆದಿರ್ತೀರಲ್ಲ ಆ ತಲೆ ಬುರುಡೆ, ನಿಮ್ಮ ಶತ್ರು ಹೆಸರನ್ನ ಬರೆದಿರೋದನ್ನು ತಲೆ ಬುರುಡೆನ ಯಂತ್ರ ಬರ್ಕೋಬೇಕು. ಯಂತ್ರ ಬರೆದು ಆ ಶತ್ರು ಹೆಸರು ಬರಿಬೇಕು. ಹೆಸರು ಬರೆದ್ಬಿಟ್ಟು ಅದನ್ನು ಒಂದು ತಲೆ ಬುರುಡೆ ಒಳಗೆ ಇಡಬೇಕು. ಮತ್ತು ಅದನ್ನು ತಾಯಿತೆ ಒಳಗೆ ಸೇರಿಸಿಬಿಟ್ಟು ತಾಯ್ತೆ ಮಾಡಿಬಿಟ್ಟು ತಾಯ್ತೆನ ಆ ಬುರುಡೆ ಒಳಗೆ ಇಡಬೇಕು. ಮತ್ತು ಬುರುಡೆ ಇಟ್ಟ ಮೇಲೆ ಒಂದು ನೀವೇನು ಮಾಡಬೇಕು ಅಂದರೆ, ಒಂದು ಪಾಳು ಮನೆ ಇರಬೇಕು. ಎಲ್ಲಾದರೂ ಒಂದು ಪಾಳು ಮನೆ ಇರಬೇಕು. ಆ ಪಾಳು ಮನೆಯಲ್ಲಿ ತೊಗೊಂಡೋಗ್ಬಿಟ್ಟು ಇದನ್ನು ಉಳ್ಬೇಕು. ಈ ಬುರುಡೆನ ಉಳ್ಬೇಕು. ಹೂಣಾದ ಮೇಲೆ ಇದನ್ನು ನೀವು ಏನು ಮಾಡಬೇಕು, ಉಳ್ಬಿಟ್ಟು ಬರ್ತೀರಾ ಒಂದು ಪಾಳು ಮನೆ ಎಲ್ಲಾದರೂ ಒಂದು, ಆ ಪಾಳು ಮನೆಯಲ್ಲಿ ಈ ಥರ ಉಣ್ಬಿಟ್ಟು ಬಂದರೆ ನೀವು ಅದೇನು ಮಾಡಬೇಕು, ಆ ಉಣ್ ಬಂದಿರ್ತಿಲ್ಲ ಬುರುಡೆನ, ಆ ಬುರುಡೆ ಮೇಲೆ 41 ದಿವಸ ದಿನಾನೂ ಕೂಡ ನೀವು ಆ ಪಾಳು ಬಿದ್ದ ಮನೆಗೆ ಹೋಗ್ಬಿಟ್ಟು ಆ ಬುರುಡೆ ಬಿಟ್ಟಿರೋ ಜಾಗದಲ್ಲಿ ಆ ಎಣದ ಬುರುಡೆನ ಅದರ ಮೇಲೆ 41 ದಿವಸ ದಿನ ಹೋಗೋಗಿ ಒಂದೊಂದು ಗ್ಲಾಸ್ ನೀರನ್ನ ಹಾಕ್ತಾ ಇರಬೇಕು. ನೀರನ್ನ ಹಾಕ್ತಿರ್ಬೇಕು. ಹೀಗೆ ಮಾಡಬೇಕು. ವೈರಿ ನೀವು ಮಾಡೋದ್ರಿಂದ ನಿಮ್ಮ ವೈರಿ ಯಾವಾಗೂ ಅವರು ನಾಶವಾಗಿ ಹೋಗ್ತಾರೆ. ಇದೇ ಥರ ನೋಡಿ, ಈ ಥರ ಎಲ್ಲ ಮಾಡ್ತಾರೆ. ಇವೆಲ್ಲ ನಿಮ್ಗೆ ಅರಿವಾಗಲಿ ಅಂತ ನಾನು ತಿಳಿಸ್ತಾ ಇದ್ದೀನಿ, ನೀವು ತಿಳ್ಕೊಳ್ಳಿ ಅಂತ. ಹೆಂಗೆ ಮಾಡ್ತಾರೆ ವಿಧಾನಗಳು ನೋಡಿ. ತಲೆ ಬುರುಡೆ ಒಳಗೆ ನೋಡಿ ಯಂತ್ರ ನಿಕ್ಬಿಟ್ಟು, ಯಂತ್ರ ನಿಕ್ಕಾದ ಮೇಲೆ ಅದಕ್ಕೆ ದಿನ ವೈರಿ ಹೆಸರು ಹೇಳ್ಬಿಟ್ಟು, ವೈರಿ ಹೆಸರು ಹಿಂಗಾಗಬೇಕು ಅಂತ ಅವರು ಸಂಕಲ್ಪ ಮಾಡಿಕೊಂಡು ತಲೆ ಬುರುಡೆ ಒಳಗೆ ಇಟ್ಬಿಟ್ಟು, ತಲೆ ಬುರುಡೆ ಒಳಗೆ ಇಟ್ಬಿಟ್ಟಾದಮೇಲೆ ನೀರು ಹಾಕ್ತಾ ಇರ್ತಾರೆ. 41 ದಿವಸ ನೀರು ಹಾಕ್ಬಿಟ್ಟಾದ ನಂತರ ಇದನ್ನು ಮತ್ತೆ ಅದನ್ನು 41 ದಿವಸ ಆದ ನಂತರ ಅದನ್ನು ಇಟ್ಬಿಟ್ಟು 41 ದಿವಸ ಇದೇ ಥರ ನೀರು ಹಾಕ್ಬಿಟ್ಟು ಬಂದು ಆ ಯಂತ್ರಕ್ಕೆ ನೀರು ಹಾಕ್ತಾರೆ. ಮತ್ತು ಅದನ್ನು ಮಾಡಾದಮೇಲೆ ಅವರು ದಿನೇ ದಿನೇ 40 ದಿವಸದಲ್ಲಿ ಅವರು ದಿನೇ ದಿನೇ ಅವರು ಕಷ್ಟ ಪ್ರಾರಂಭವಾಗುತ್ತೆ, ವೈರಿ ನಾಶವಾಗ್ತಾ ಇರ್ತಾರೆ. ಅವ್ರಿಗೆ ನಾನಾ ವಿಧದಲ್ಲಿ ತೊಂದರೆಗಳು ಬರ್ತವೆ, ನಾನಾ ವಿಧಗಳು ಬಾಧೆಗಳು ಪಡ್ತಾರೆ. ಪಾಪ ನಾನಾ ಏನು ಅರಿದವರು ಇದ್ದಾರೆ, ಅರಿತವರು ಇರ್ತಾರೆ. ಇದೆಲ್ಲ ಮಾಡಿ ಪಾಪ ಕೃತ್ಯಕ್ಕೆ ಹೋಗಬೇಡಿ. ಇಂಥವೆಲ್ಲ ಪಾಪಗಳು ಮಾಡ್ತಿದ್ದಾರೆ, ಇಂಥ ಪಾಪಕ್ಕೆ ಗುರಿಯಾಗ್ತಾರೆ ಅನ್ನೋದಕ್ಕಾಗಿ ನಾನು ತಿಳಿಸ್ತಿದ್ದೀನಿ. ಇವೆಲ್ಲ ನೀವು ಮಾಡಬಾರ್ದು. ಇದೆಲ್ಲ ಮಾಡೋಕ್ಕೋದ್ರೆ ಇವೆಲ್ಲ ತುಂಬ ತುಂಬ ದುಷ್ಟ ಪ್ರಯೋಗಗಳು. ಈ ದುಷ್ಟ ಪ್ರಯೋಗಗಳು ಮಾಡೋಕ್ಕೋದ್ರೆ ನಿಮಗೆ ಆಪತ್ತುಗಳು ಉಂಟಾಗ್ತವೆ. ಆಪತ್ತುಗಳು ಉಂಟಾದಾಗ ಇವೆಲ್ಲ ಮಾಡೋಕ್ಕೆ ಹೋಗಬೇಡಿ. ದೈವಶಕ್ತಿ ನಂಬಿ. ಈ ದುಷ್ಟಶಕ್ತಿ ಇರೋದು ಸ್ವಲ್ಪ ದಿವಸ ಕಷ್ಟ ಕೊಡುತ್ತೆ, ಅದು ನಮಗೆ ರಿವರ್ಸ್ ಆಗುತ್ತೆ. ರಿವರ್ಸ್ ಆದಮೇಲೆ ಆ ಕಡೆ ಈ ಕಡೆ ನೋಡುತ್ತೆ, ಅವ್ರು ಸಿಕ್ಕಲಿಲ್ಲ ಅಂದಾಗ ನಮ್ಮ ಹತ್ರ ಬರುತ್ತೆ, ನಮ್ಮನ್ನೇ ಬಲಿ ತಗೊಳ್ಳುತ್ತೆ. ಅದರಿಂದ ನೀವು ಇಂಥ ಕೆಲಸ ಮಾಡೋಕ್ಕೆ ಹೋಗಬೇಡಿ. ಕಷ್ಟ ಬಂತು ಅಂದರೆ ದೈವಶಕ್ತಿ ನೀಡಿರಿ. ದೈವಶಕ್ತಿ ಮರೆಗೆ ಹೋದರೆ ನಿಮಗೆಲ್ಲ ಕಷ್ಟ ಪರಿಹಾರ ಆಗುತ್ತೆ. ದುಷ್ಟಶಕ್ತಿ ಮರೆ ಹೋಗಬೇಡಿ. ಇವೆಲ್ಲ ತಾತ್ಕಾಲಿಕ. ದೈವಶಕ್ತಿ ನೀಡಿದ್ರೆ ನಿಮಗೆಲ್ಲ ಸುಲಭವಾಗಿ ನಿಮ್ಮ ಕೆಲಸ ನೆರವೇರುತ್ತೆ ಪ್ರಿಯ ವೀಕ್ಷಕರೇ. ಆದರೆ ನೀವು ಇದನ್ನು ದೈವಶಕ್ತಿ ಇರೋರಿಗೆ ಈ ಕೆಲಸ ಮಾಡಿದ್ರೂ ಅವ್ರಿಗೆ ಸರಿಹೋಗೋದಿಲ್ಲ. ಯಾರೋ ದೈವಶಕ್ತಿ ಇಲ್ಲದೆ, ತುಂಬ ಗುರುಬರ ಇಲ್ಲದೆ, ಅವ್ರು ನಾನಾ ವಿಧದಲ್ಲಿ ಇರೋರಿಗೆ ಈ ಕೆಲಸ ಆಗತ್ತೆ. ಅವೆಲ್ಲ ಸುಮ್ಮನೆ ಮಾಡಿದ್ರೆ ಯಾವುದೂ ಆಗಲ್ಲ. ಅದಕ್ಕೆಲ್ಲ ಒಂದೊಂದು ರೀತಿಯಲ್ಲಿ ವಿಧಾನಗಳಿದ್ದಾವೆ. ಆ ವಿಧಾನಗಳು ಹಿಡ್ಕೊಂಡು ಮಾಡಿದ್ರೆ ಆ ರೀತಿಯಾಗಿ ಆಗುತ್ತೆ. ವಿಧಾನಗಳು ತಿಳಿದೆ ಮಾಡಿದ್ರೆ ಏನೂ ಆಗಲ್ಲ. ಮಾಡಿದವ್ರಿಗೆ ರಿವರ್ಸ್ ಆಗುತ್ತೆ. ಎಚ್ಚೆತ್ಕೊಂಡು ನೋಡಿಕೊಂಡು ಮಾಡಿ ಪ್ರಿಯ ವೀಕ್ಷಕರೇ. ಎಚ್ಚರಿಕೆಯಿಂದ ಮಾಡಿದ್ರೆ ಎಲ್ಲ ಸರೋಗುತ್ತೆ. ಎಚ್ಚರಿಕೆ ತಪ್ಪಿದ್ರೆ ನಿಮಗೆ ತೊಂದರೆ ಆಗೋದಂತೂ ಸತ್ಯ. ಇದರಿಂದ ನಿಮ್ಗೆ ಈ ರೀತಿ ಇದೆ ಅಂತ ನಾನು ತಿಳಿಸ್ತಾ ಇದ್ದೀನಿ. ನೀವು ಮಾಡಿ ಅಂತ ನಾನು ಹೇಳ್ತಿಲ್ಲ.